ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಪುನಃ ಸ್ವಾಗತ. ಇಂದು ನಾವು ಒಂದು ಬಹುಮುಖ್ಯ ಮತ್ತು ವೈವಿಧ್ಯಮಯ ಪಕ್ಷಿಯನ್ನು ಕುರಿತು ಮಾತನಾಡಬೇಕಾಗಿದೆ. ಹೌದು, ನೀವು ಸರಿಯಾಗಿಯೇ ಊಹಿಸಿದ್ದೀರಾ, ಅದು ಗಿಳಿಯ ಬಗ್ಗೆ. ಗಿಳಿಯು ತನ್ನ ಅಪೂರ್ವ ಬಣ್ಣಗಳು, ಬುದ್ಧಿವಂತಿಕೆ ಮತ್ತು ವಿಶಿಷ್ಟ ಶಕ್ತಿಗಳಿಂದ ಲೋಕಾದ್ಯಂತ ಜನರ ಹೃದಯಗಳನ್ನು ಸೆಳೆದಿದೆ. ಹಾಗಾಗಿ ನಾವು ಗಿಳಿಯ ವಿಶಿಷ್ಟತೆಯನ್ನು ಮತ್ತು ಅದರ ಮಹತ್ವವನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಗಿಳಿ ಪ್ರಪಂಚದ ಅತ್ಯಂತ ಸುಂದರ ಹಾಗೂ ಆಕರ್ಷಕ ಪಕ್ಷಿಗಳಲ್ಲಿ ಒಂದಾಗಿದೆ. ಅದರ ಹಸಿರು ಬಣ್ಣ, ಹೊಳೆಯುವ ಕೊಕ್ಕು ಮತ್ತು ಹೊಳಪಾದ ಕಣ್ಣುಗಳಿಂದ ಅದು ತಕ್ಷಣ ಗಮನ ಸೆಳೆಯುತ್ತದೆ. ಗಿಳಿ ಭಾರತದ ಸಾಂಪ್ರದಾಯಿಕ ಪಕ್ಷಿಯಾಗಿದ್ದು, ಬಹುಮಾನವಾಗಿ ಅದರ ಮಹತ್ವವು ಹಳೆಯ ಯುಗದಿಂದಲೇ ಇದೆ. ಹಲವಾರು ಪುರಾಣಗಳಲ್ಲಿ ಗಿಳಿಗೆ ವಿಶೇಷ ಸ್ಥಾನಮಾನವಿದೆ. ಗಿಳಿಯ ದೇಹವು ಹಸಿರು ಬಣ್ಣದಿಂದ ಆವರಿಸಿಕೊಂಡಿದೆ ಹಾಗೂ ಅದರ ಗಂಟಲಿನಲ್ಲಿ ಕಪ್ಪು ಮತ್ತು ಗುಲಾಬಿ ಬಣ್ಣದ ಉಂಗುರವಿದೆ. ಇದು ಗಿಳಿಯ ಸುಂದರತೆಯನ್ನು ಹೆಚ್ಚಿಸಿದ್ದಂತೂ ನಿಜ. ಗಿಳಿಯ ಕೊಕ್ಕು ಬಲಿಷ್ಠ ಮತ್ತು ಅಗಲವಾಗಿದ್ದು, ಅದರಿಂದ ಅದು ಬೀಜಗಳು ಮತ್ತು ಹಣ್ಣುಗಳನ್ನು ಸುಲಭವಾಗಿ ತಿನ್ನಲು ಸಹಾಯ ಮಾಡುತ್ತದೆ. ಗಿಳಿಯ ಮುಖ್ಯ ಆಹಾರವೆಂದರೆ ಹಣ್ಣುಗಳು, ಬೀಜಗಳು ಮತ್ತು ಕಬ್ಬಿಣದ ತೋಟದ ಬೆಳೆಗಳು. ಕೆಲವೊಮ್ಮೆ ಗಿಳಿಗಳು ತೋಟಗಾರಿಕೆಗೆ ಹಾನಿ ಮಾಡುವುದರಿಂದ ರೈತರಿಗೆ ತೊಂದರೆ ಉಂಟಾಗಬಹುದು. ಆದರೆ ಪ್ರಮುಖವಾಗಿ ಅವು ಪರಿಸರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಗಿಳಿಯ ಇನ್ನೊಂದು ವಿಶಿಷ್ಟವೆಂದರೆ ಅದು ಮಾನವನ ಧ್ವನಿಯನ್ನು ಅನುಕರಿಸುವ ಶಕ್ತಿಯನ್ನು ಹೊಂದಿರುವುದು. ಇದು ಒಂದು ಬುದ್ಧಿವಂತಿಕೆಯ ಸಂಕೇತವಾಗಿ ಜನಪ್ರಿಯವಾಗಿದೆ. ಗಿಳಿಗಳಲ್ಲಿ ಧ್ವನಿಪೆಟ್ಟಿಗೆ ಇರುವುದಿಲ್ಲ. ಹೀಗಾಗಿ ಗಿಳಿಯು ಹೊರಡಿಸುವ ಧ್ವನಿಯು ವಾಸ್ತವದಲ್ಲಿ ಶಿಳ್ಳೆಯಾಗಿದೆ. ಅನೇಕ ತಳಿಗಳ ಗಿಳಿಗಳು ಮಾನವ ಧ್ವನಿಯ ಇತರ ಶಬ್ದಗಳನ್ನು ಯಥಾವತ್ತಾಗಿ ಅನುಕರಿಸಬಲ್ಲವು. ಕೆಳಗಿಳಿಗಳು ವಸ್ತುಗಳನ್ನು ಗುರುತಿಸುವ, ವಿವರಿಸುವ ಹಾಗೂ ಎಣಿಸುವ ಸಾಮರ್ಥ್ಯವನ್ನು ಸಹ ಹೊಂದಿದೆ. ಸರಳ ವಾಕ್ಯಗಳಲ್ಲಿ ರಚಿಸಬಲ್ಲ ಕೆಳ ಗಿಳಿಗಳು 1000 ಪದಗಳ ಶಬ್ದ ಭಂಡಾರವನ್ನು ಸಹ ಇರಿಸಿಕೊಳ್ಳಬಲ್ಲವು. ಈ ವಿಶಿಷ್ಟ ಸಾಮರ್ಥ್ಯವು ಗಿಳಿಗಳನ್ನು ಮಾನವನ ಅತಿ ಮುದ್ದಿನ ಮತ್ತು ಪ್ರಿಯವಾದ ಸಾಕು ಪ್ರಾಣಿಯನ್ನಾಗಿಸಿದೆ. ಗಮನಿಸಬೇಕಾದ ಅಂಶವೆಂದರೆ ಗಿಳಿಗೆ ಮಾತು ಕಲಿಸುವುದು ಒಂದು ದೀರ್ಘಕಾಲದ ಶ್ರಮದಾಯಕ ಕೆಲಸ ಹಾಗೂ ಎಲ್ಲ ಗಿಳಿಗಳು ಮಾತಾಡುವಲ್ಲಿ ನಿರೀಕ್ಷಿತ ಮಟ್ಟವನ್ನು ತಲುಪಲಾರವು. ನಾನು ಇಂದು ಬೆಳಗಿನ ಲೈವಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದೆ. ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ, ಗಿಳಿಯು ಪಂಜರದೊಳಿಲ್ಲ ರಾಮ ರಾಮ ಬರಿದು ಪಂಜರವಾಯಿತಲ್ಲ, ರಾಮ ರಾಮ ಬರಿದು ಪಂಜರವಾಯಿತಲ್ಲ, ರಾಮ ರಾಮ. ಈ ಸಾಂಗು ಯಾವ ಚಲನಚಿತ್ರದಲ್ಲಿ ಮೂಡಿಬಂದಿದೆ ಎಂದು ಕೇಳಿದ್ದೆ. ಹೆಚ್ಚಿನವರು ರಾಮಚಾರಿ ಅಂತ ಹೇಳಿದ್ರು. ಆದರೆ ನಮ್ಮ ಕಿರಣ ಸರಸ್ವತಿ ಚಾನೆಲ್ ಅವರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಅಮೃತ ಧಾರೆ ಸಿನಿಮಾದ್ದು. ಹೌದು, ಈ ಸಾಂಗು ನಮ್ಮ ಕನ್ನಡದ ಅಮೃತಧಾರೆ ಸಿನಿಮಾದಿಂದ ಮೂಡಿಬಂದಿದೆ. ಆದರೆ ಗಿಳಿಯನ್ನು ಸಾಕು ಪಕ್ಷಿಯಾಗಿ ಸಾಕಲು ಬಯಸುವವರಿರುತ್ತಾರೆ. ಆದರೆ ಅವುಗಳನ್ನು ಪ್ರಕೃತಿಯಲ್ಲಿ ವಾಸಿಸಲು ಬಿಡುವುದು ಪ್ರಮುಖವಾಗಿದೆ. ಗಿಳಿಯು ಸ್ವಾತಂತ್ರ್ಯವನ್ನು ಹೊಂದಿರುವಾಗ ಮಾತ್ರ ಅದಕ್ಕೆ ಹೊಂದಿಕೆಯಾಗುವ ಪರಿಪೂರ್ಣ ಜೀವನ ಸಿಗುತ್ತದೆ. ಗಿಳಿಗಳು ನಮ್ಮ ಪರಿಸರದ ಅತ್ಯಂತ ಅಮೂಲ್ಯ ಭಾಗವಾಗಿದೆ. ಅವುಗಳನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ಅವುಗಳಿಗೆ ಪ್ರಾಕೃತಿಕವಾಗಿ ಜೀವನ ನೀಡೋಣ ಮತ್ತು ಅವುಗಳ ಉಚಿತ ಹಾರಾಟವನ್ನು ಶಾಂತಿಯಾಗಿ ಅನುಮತಿಸೋಣ. ಇಂದು ನಾವು ಗಿಳಿಯ ಬಗ್ಗೆ ಕೇವಲ ಕೆಲವು ಪ್ರಮುಖ ಅಂಶಗಳನ್ನು ಪರಿಶೀಲಿಸಿದ್ದೇವೆ. ನಿಮಗೆ ಇದಕ್ಕಿಂತ ಹೆಚ್ಚಿನ ವಿಷಯ ತಿಳಿದಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡದವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಮತ್ತೊಂದು ಸುಂದರ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೀನಿ. ಧನ್ಯವಾದಗಳು.